ಕಂಡರ ನಗರ ಕಂಡರ ನಗರ ಕಂಡರ ನಗರ ಗುಡಿ ಗುಡಿಯ ಕಂಡರ ನಗರ ಗುಡಿ ಗೋಪುರ ಕಂಡರು ಕಂಡರ ಕಂಡರ ನಗರ ಗುಡಿ ಗೋಪುರ ಗೋಪುರದ ವೈಭವ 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 ಕಂಡರ ನಗರ ಕಂಡರು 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 ಕಂಡರ ನಗರ ಗುಡಿ ಗೋಪುರವ ಕಂಡರ ನಗರ ಗುಡಿ ಗೋಪುರದ ವೈಭವ ವೈಭವ ಚಂಡ ಕಿರಣದ ಪ್ರಭೆಗೆ ಮಿಗಿಲು ಚಂಡ ಕಿರಣದ ಪ್ರಭೆಗೆ ಮಿಗಿಲು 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 ಕಂಡರ ನಗರ ಗುಡಿ ಗೋಪುರದ ವೈಭವ ಚಂಡ ಕಿರಣದ ಪ್ರಭೆಗೆ ಮಿಗಿಲು. ಚಂಡ ಕಿರಣದ ಪ್ರಭೆಗೆ ಮಿಗಿಲು ಪುಂಡರೀಕಾಂಬಕಿಯುರನ್ನ ಮಂಚದಿ ಕುಳಿತು ಪುಂಡರೀಕಾಂಬಕಿಯ ಪುಂಡರೀಕಾಂಬಕಿಯು ಪುಂಡರೀಕಾಂಬಕಿ ಪುಂಡರೀಕಾಂಬಕಿಯೋ ರನ್ನ ಮಂಚದಿ ಕುಳಿತು, ರನ್ನ ಮಂಚದಿ ಕುಳಿತು ಪುಂಡರೀಕಾಂಬಕಿಯು ರನ್ನ ಮಂಚದಿಯೇ ಕುಳಿತುಕೊಂಡಿರಲು ಕುಳಿತುಕೊಂಡಿರಲು ದಿಟ್ಟಿಸಿದ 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 ಸತಿಯ. ಪುಂಡರೀಕಾಂಬಕಿಯು ರನ್ನ ಮಂಚದಿ ಕುಳಿತುಕೊಂಡಿರಲು ದಿಟ್ಟಿಸಿದ ಸತಿಯ. ಆ ಆ.
ನೋಡಿದೀಯಾ?
ನೋಡ್ತಾ ಒಡೆಯ.
ಇಂಥ ಬಂದು ನಿಂತದ್ದು ಪ್ರಾಗ್ಜ್ಯೋತಿಷಾಪುರ.
ಹೌದೌದು, ಹೌದೇ ಕಾಣ್ತಾ ಇದ್ದೇನೆ.
ಕಂಡೆಯ ಈ ನಗರದ ವಿಶೇಷಗಳನ್ನು, ಗುಡಿ ಗೋಪುರಗಳು ಎಷ್ಟು ಚಂದವ.
ಹಾ ಹಾ ಹಾ, ಹೌದಪ್ಪ. ಏನ್ ಚಂದ ಮಾರ.
ಒಂದು ನಿಂತರೆ ಈ ಪ್ರದೇಶದ ದೇವಾಲಯವನ್ನು ನೋಡಿದರೆ ಯಾರಿಗೂ ಭಕ್ತಿ ಮೂಡಬೇಕು.
ಹಾ ಹಾ, ನೋಡ್ದೆ ನೋಡ್ದೆ. ಹೌದಪ್ಪ, ಇಂಥ ಒಂದು
ನೋಡಿದೆಯೇನು ದೇವಸ್ಥಾನದ ವೈಭವವನ್ನು ನೋಡು.
ಸದ್ಯ ಮಟ್ಟಿಗೆ ಇಂಥ ದೇವಸ್ಥಾನ ಎಲ್ಲಿಯೂ ಇಲ್ಲ.
ಖಂಡಿತ ನಿಜವಾಗಿ
ಖಂಡಿತವಾಗಿ ಇಂಥ ಒಂದು ಪ್ರಶಾಂತವಾದ ವಾತಾವರಣ.
ಇಲ್ಲಿ ನಿರ್ಮಿಸಿ ಈ ರೀತಿಯಲ್ಲಿ ಕಟ್ಟಡವನ್ನ ಕಟ್ಟಿಸಿ ದೇವಿಯ ಕೃಪೆಗೆ ಪಾತ್ರರಾದ ಈ ನಾಡಿನ ಜನಕ್ಕೆ ನಮೋ ನಮಃ.
ಹಾ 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 ಹಾ.
ಅವರ ಕೈ ಮುಗಿದು ಆ ನಮ್ಮ
ಭಕ್ತರು ಆಕೆಯನ್ನು ನಂಬಿದ್ದಾರೆ, ಆಕೆ ಅವರನ್ನ ಅನುಗ್ರಹಿಸಿದ್ದಾಳೆ ಎನ್ನುವುದಕ್ಕೆ ಈ ಪರಿಸರವೇ ಸಾಕ್ಷಿ.
ಆ ಆ ಆದರೆ ಇಷ್ಟಕ್ಕೂ ಅವರೊಟ್ಟಿಗೆ ನಾವು ಸೇರಿ ನಮ್ಮದೊಂದು ಸೂಚನೆ, ಜೀವಮಾನದಲ್ಲಿ ಇದನ್ನು ಮರಿಬೇಡಿ, ಹಾಗಾಗಿ ನಮ್ಮನ್ನು ಮರಿಬೇಡಿ.
ಖಂಡಿತ. ಹಾ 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 ಹಾ. ಇಲ್ಲ ಇಲ್ಲ, ಅವರ ಸೂಚನೆಯೇ ನಮಗೆ ಗೊತ್ತಾಗ್ತದೆ.
ಆ
ಖಂಡಿತವಾಗಿಯೂ ನಿಮ್ಮನ್ನು ಯಾವ ಕಾಲಕ್ಕೂ ನೆನಪಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಇದು ನನ್ನ ಭರವಸೆಗೆ ಕಾರಣ ನಾನೊಬ್ಬ ಅಲ್ಲ, ನಮ್ಮ ವಂಶಜರಿಂದ ಇದು ನಡೆದುಕೊಂಡು ಬಂದಿದೆ.
ಹಾ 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 ಹಾ. ಜೊತೆಯಲ್ಲಿ ನನಗೂ ಒಂದು ಯೋಗ ಅಂತ ಹೇಳಿದ್ರೆ, ನನ್ನ ಜೀವಮಾನದಲ್ಲಿ ಈ ಜಾಗ ಮೆಟ್ಟಿದವ ಅಲ್ಲ, ಅಚಾನಕ ಆಕಸ್ಮಿಕವಾಗಿ ಈ ಜಾಗಕ್ಕೆ ಬಂದೆ ಅಂತ ಹೇಳಿದ್ರೆ ಆ ದೇವಿಯ ಮಹಿಮೆಯೇ ಬೇರೆ.
ಆ ಆ ಆ ಆ ನೀನು ಹಾಗಾಗಿ ಇಲ್ಲಿಯ ಗುಡಿಗೋಪುರವನ್ನ ಕಂಡು ಮೆಚ್ಚಿದ್ದೇನೆ.
ಹಾ ಖಂಡಿತ.
ಇನ್ನೊಂದು ಊರಿನಲ್ಲಿ, ನಾಡಿನಲ್ಲಿ, ದೇಶದಲ್ಲಿ ಇಷ್ಟು ಚಂದ ನಿರ್ಮಿಸಬೇಕು ಅಂತಾದ್ರೆ ಇದನ್ನ ನೋಡಿ ಕಲಿಯಬೇಕು.
ಹಾ ಹಾ ಖಂಡಿತ. ಹೌದು ಹೌದು.
ಆಮೇಲೆ ಶ್ರದ್ಧಾಭಕ್ತಿ, ದೇವಸ್ಥಾನ ಕಟ್ಟಬಹುದು, ಶ್ರದ್ಧಾಭಕ್ತಿ ಬೇಕು.
ಹಾ ಹೌದು, ಅದು ಮುಖ್ಯ.
ಭಯಭಕ್ತಿ ಬೇರೆ, ಶ್ರದ್ಧಾಭಕ್ತಿ ಬೇರೆ.
ಹೌದು, ಬೇರೆ ಬೇರೆ.
ಭಯಭಕ್ತಿ ಯಾಕೆ?
ಯಾಕೆ?
ಮಾಡುವುದು ಕಳ್ಳತನ, ಅಮ್ಮ ಕದ್ದಿದ್ದೇನೆ ಕ್ಷಮಿಸು,
ಹೌದು, ಕ್ಷಮಿಸ್ತಾಳೋ ಇಲ್ವೋ, ಕ್ಷಮಿಸ್ತಾಳೋ ಇಲ್ವೋ ಅಂತ ಭಯ, ಅದು ಭಯ.
ಅದು ಭಯಭಕ್ತಿ. ಶ್ರದ್ಧಾಭಕ್ತಿ, ಶ್ರದ್ಧೆಯಿಂದ ಆಚಾರದಿಂದ ನಡೆಯುತ್ತೇನೆ, ದೇವರು ಅನುಗ್ರಹಿಸ್ತಾರೆ.
ಹಾ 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 ನಾನು ತಪ್ಪು ಮಾಡಲಿಲ್ಲ, ಇನ್ನು ಮಾಡುವುದಿಲ್ಲ, ಮಾಡುವಾಗ ನನಗೆ ಅಂತ ಬುದ್ಧಿ ಕೊಡಬೇಡ.
ಇನ್ನು ಮಾಡುವುದಿಲ್ಲ ಅಂತ ಹೇಳಿದ್ರೆ ಮಾಡಿದ್ದಾರೆ ಅಂತ ಒಪ್ಕೊಂಡಾಗ್ತದೆ.
ಅದು ಒಂದು ಹೌದು. ಹೌದು.
ಹಾಗಾಗಿ ಮಾಡಬಾರದು.
ಹಾ ಹಾ ಮಾಡಬಾರ್ದು.
ತಿಳಿಯದೆ ಮಾಡಿದ ತಪ್ಪಿಗೆ
ಹಾ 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 ಇದು ತಿಳಿಯದು ಪರಿಹಾರ.
ಪಶ್ಚಾತ್ತಾಪವೇ ಪ್ರಾಯಶ್ಚಿತ್ತ. ಹಾಗಾಗಿ ನೋಡ್ತಾ ಇದ್ದೇನೆ.
ಹಾ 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 ಹಾ
ಆಹಾ, ನಿಜವಾಗಿ ಇವನ ಆಳ್ವಿಕೆ ಮೆಚ್ಚಬೇಕು.
ಖಂಡಿತ ಹೌದು.
ಭಗದತ್ತನ ಆಳ್ವಿಕೆ ಕೇಳಿದ್ದೇವೆ.
ಹಾ ಹೌದು.
ಒಂದು ಸಮಯದಲ್ಲಿ ನರಕಾಸುರ ಮುರಕಾಸುರ ಇದೇ ನಾಡಿನವರು.
ಹಾ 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 ಇಲ್ಲ ಇಲ್ಲ, ಯಾರದು ಮೂರ್ಖಾಸುರ
ಹಾ, ಮುರಕಾಸುರ ನಿನ್ನ ಅಪ್ಪ.
ಯಾರಪ್ಪ ಯಾರು?
ನರಕಾಸುರ ಮುರಕಾಸುರ ಭೌಮಾಸುರ.
ಅದೇ ಮುರಕಾಸುರ, ಮುರಕಾಸುರ.
ಹಾ, ಹಾಗಂತವ ಪೂರ್ತಿ ಕೆಟ್ಟವನಲ್ಲ, ಏನೋ ತಿಳ್ಕೊಂಡಿದ್ದಾನೆ.
ನಾನು ಮತ್ತೆ ಮೂರ್ಖಾಸುರ. ಹಾ ಅರ್ಧಂಬರ್ಧ. ಹಾ ಹಾ
ನಮ್ಮ ಜಾತಿಯವರ ಹಣೆ ಬರ ಏನು ಗೊತ್ತುಂಟ?
ಹಾ ಹಾ
ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಿಲ್ಲ.
ಹಾ ಹಾ ಏನೇನೋ ಮಾಡು.
ನಮ್ಮ ದ್ವೇಷ ಮಾಡಿದವರೆಲ್ಲ ಮನುಷ್ಯರ ನಾಶ ನಮ್ದು ತಿಳ್ಕೊಳ್ಳುವುದಲ್ಲ.
ಹಾ ಎಲ್ಲ ಹಾಗೆ ತಿಳ್ಕೊಳ್ಳು, ಎಲ್ಲರೂ ಬೇರೆ ಬೇರೆ.
ಎಲ್ಲರೂ ಮನುಷ್ಯರೇ, ಆಕಾರದಲ್ಲಿ ಬದಲಾವಣೆ. ಮನುಷ್ಯರಲ್ಲಿ ಮಾನವೀಯತೆ ಎಷ್ಟು ಜನಕ್ಕೆ ಇರ್ತದೆ?
ಹಾ ಹಾ ಎಲ್ಲರಿಗೂ ಇರುವುದಿಲ್ಲ, ಕೆಲವರಿಗೆ ಮಾತ್ರ.
ಹೌದಾ? ರಕ್ಕಸರಲ್ಲ, ಕೆಟ್ಟವರಲ್ಲ,
ಕೆಟ್ಟವರಲ್ಲ, ರಕ್ಕಸರಲ್ಲ,
ಮನುಷ್ಯರಲ್ಲ, ಒಳ್ಳೆಯವರಲ್ಲ.
ಒಳ್ಳೆಯವರಲ್ಲ, ಮನುಷ್ಯರಲ್ಲ.
ರಾಕ್ಷಸಿಯ ಗುಣ ಮನುಷ್ಯರಲ್ಲೂ ಇರ್ತದೆ, ಯಾವುದು ಇರಬಾರ್ದು.
ಇರ್ತದೆ ಇರ್ತದೆ ಖಂಡಿತ. ಹಾ ಯಾವುದಿಲ್ಲ.
ಈ ಉದ್ದೇಶಕ್ಕೆ ಧರ್ಮ ಪ್ರಸಾರಕ್ಕೆ ನಿನ್ನನ್ನು ಕಳಿಸಿದ್ದು.
ಎಲ್ಲರೂ ಸರ್ಜನರಾಗಿ ಇರಬೇಕು, ಸರ್ಜನರಾಗಿ.
ಬಂದು ಎಂತದ ಇಲ್ಲಿ ನಿನ್ನಲ್ಲೇ ಕಳಿಸುವುದು ಒಳ್ಳೇದು ನೋಡಿ.
ಯಾಕೆ ಒಡೆಯ?
ಸಜ್ಜನರಾಗಿ ಇರಬೇಕು, ಸಜ್ಜನರು.
ಇಲ್ಲ, ಮತ್ತೊಂದು ವಿರೋಧ ಪದ ದುರ್ಜನರು ಹೌದಾ?
ಹಾ ಹಾ,
ಅಲ್ಲಿ ದುರ್ಜನರು ಬರುವುದಿಲ್ವಾ? ಅಲ್ಲಿ ದುರ್ಜನರು ಬಂದ ಮೇಲೆ ಇಲ್ಲಿ ಸರ್ಜನರೇ ಆಗ್ಬೇಕು ಸರ್. ಅಲ್ಲ ಒಡೆಯ, ತಪ್ಪಾಯ್ತಾ?
ಇಲ್ಲ ತಪ್ಪು ಹೇಗಾಗ್ತದೆ? ತಲೆ ತಿನ್ಲಿಕ್ಕಿತ್ತವ ನೀನು ತಪ್ಪಾಗುದಿಲ್ಲ.
ಇಲ್ಲ, ಏನೋ.
ಇರ್ಲಿ, ಅಂತೂ ಈ ಗುಡಿ ಗೋಪುರ ಚಂದವಾಯಿತು, ಸುವ್ಯವಸ್ಥಿತವಾಗಿದೆ.
ಹಾ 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 ಇದು ಯಾರಿರಬಹುದು? ಹಾ ಹಾ ನಾವು ಪರಿಸರವು
ಭಗದತ್ತನ ಆಳ್ವಿಕೆ. ಹೌದಾ ಇಲ್ವಾ?
ನಾನು ಹೇಳಿದ ಆಕೆ.
ನನ್ನ ಮಂಚದಿ ಕುಳಿತು ನೋಡ ಕುಳಿತ ಗತ್ತು,
ಹಾ ಯಪ್ಪ, ಯಾರಿಗೂ ಈ ರೀತಿ.
ಆ ಗಾಂಭೀರ್ಯವನ್ನ ನೋಡು, ಆ ಛಾಪನ್ನ ನೋಡು.
ಹೌದೌದೌದು, ನೋಡಿದೆ.
ಹಾ ಹಾ
ಸರಿಯಾಗಿ ಹೇಳುದಾದ್ರೆ ನಾನು ಸುಮ್ಮನೆ ಹೇಳಿದ್ದಲ್ಲ, ನಿಮ್ಗೆ ಸರಿ ಜೋಡಿ, ನಿಮ್ಮ ಗತ್ತಿಗೂ ನಿಮ್ಮ ಸುತ್ತಿಗೂ ಹಾ ಇದೆಲ್ಲ ಎಣಿಸುವಾಗ ನಿಮ್ಗೆ ಸರಿ ಜೋಡಿ.
ಹಾ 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 ಸರಿ ಎನ್ನುವುದು ಬೇರೆಯಪ್ಪ. ಕಾಣುವ ರೂಪಕ್ಕೂ ಮನಸ್ಥಿತಿಗೂ ಬದಲಾವಣೆ ಇರಬಾರ್ದು. ಮನಸ್ಥಿತಿಯಲ್ಲಿ ಒಳ್ಳೆಯವಳು ಹೌದಲ್ವ ಅಂತ ತಿಳಿಯಬೇಕು.
ಹಾ ಹೌದಲ್ಲ, ನಾವು ಇಲ್ಲಿದ್ರೆ ಹೌದು.
ಅದನ್ನ ತಿಳಿಯಬೇಕಾದ್ರೆ ಅಲ್ಲೋಗಿ ನೋಡಬೇಕು. ಹಾಗಾಗಿ ನೇರ
ಹಾ ಅಡ್ಡಿಲ್ಲ.
ಒಡೆಯ
ಶರದ ಚಂದ್ರನ ಕಾಂತಿ
ಶರದ ಚಂದ್ರನ
ಕಾಂತಿ ಚಂದ್ರನ ಕಾಂತಿ ಜೌವನ ಸಿರಿಯ
ಶರದ ಚಂದ್ರನ ಕಾಂತಿ
ಶರದ ಚಂದ್ರನ ಚಂದ್ರನ ಕಾಂತಿ ಜೌವನ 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 ಸಿರಿಯ
ಶರದ ಚಂದಿರ ಕಾಂತಿ ಜೌವನ
ಸಿರಿಯ ಸಿರಿಯ ಕನ್ನಡಿ ಕದಪು
ಯೌವನ ಸಿರಿಯ
ಶರದ ಚಂದ್ರನ ಕಾಂತಿ ಜೌವನ ಸಿರಿಯ ಜೌವನ ಸಿರಿಯ ಕನ್ನಡಿ ಕದಪು ಕನ್ನಡಿ ಕದಪು
ಯೌವನ ಸಿರಿಯೋ
ಕನ್ನಡಿ ಅಂತ
ಕನ್ನಡಿ
ಕದಪು ಕನ್ನಡಿ ಕದಪು ಕನ್ನಡಿ ಕದಪು ಕನ್ನಡಿ ಕದಪು
ಕನ್ನಡಿ ಒಳ್ಳೆದಾಗಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಕನ್ನಡಿ ಒಳ್ಳೆದಾಗಿ.
ಕನ್ನಡಿ
ಕನ್ನಡಿ ಕದಪು ಕದಪು ಕನ್ನಡಿ ಕದಪು.
ಒಡೆಯ ಬಹುಜನರ ಅಪೇಕ್ಷೆ ಮೇರೆಗೆ ಇನ್ನೊಂದ್ಸರಿ.
ಬಿಂಬಾಧರೆಯ
ಕನ್ನಡಿ ಕದಪು ಬಿಂಬ
ಬಿಂಬಾಧರೆಯ ಬಿಂಬಾಧರೆಯ ಚಂಚಲ ನೇತ್ರೆ ಚಂಚಲ ನೇತ್ರೆ ಚಂಚಲ ನೇತ್ರೆ ಬಿಂಬಾಧರೆಯ ಚಂಚಲ ನೇತ್ರೆ ಚಂಚಲ ನೇತ್ರೆ ಚಂಚಲ ನೇತ್ರೆ ಎಳೆನಡು ಚಂಚಲ ನೇತ್ರೆ ಎಳೆನಡು ಎಳೆನಡು ಎಳೆ ನಡು ಎಳೆ ನಡು ಎಳೆ ನಡು ಚಂಚಲ ನೇತ್ರೆ ಎಳೆ ನಡು ಎಳೆ ನಡು ಎಳೆ ನಡು ಎಳೆ ನಡು
ಏನು ಓದಿಸ್ತಿದ್ರಲ್ಲ ಇದು?
ಪರಿಮಳಿ ಪಗಾತ್ರೆ ಪರಿಮಳಿ ಪಗಾತ್ರೆ ಪರಿಮಳಿ ಪಗಾತ್ರೆ ಎಳೆ ನಡು ಪರಿಮಳಿ ಪಗಾತ್ರೆ ಎಳೆ ನಡು ಎಳೆ ನಡು ಪರಿಮಳಿ ಪಗಾತ್ರೆ ಸರಸಲಾವಣ್ಯ ಮುನಿಧಿ
ಸರಸಲಾವಣ್ಯಾಂಬುನಿಧಿ.
ಸರಸಲಾವಣ್ಯ ಮುನಿಧಿ ಲಾವಣ್ಯ ಮುನಿಧಿ ಕರಚರಣ ಸೌಂದರ್ಯದ ಲಲನೆಯ
ಗೊತ್ತು ನೋಡ.
ಸರಸಲಾವಣ್ಯ ಮುನಿಧಿ ಕರಚರಣ ಸೌಂದರ್ಯದ ಲಲನೆಯ ವರವಿರಿಂಚಿಯ ಸೃಷ್ಟಿ ಅಚ್ಚರಿ, ವರವಿರಂಚಿಯ ಸೃಷ್ಟಿ ಅಚ್ಚರಿ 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 ಒಡೆದ ಅರೆಗಳಿಗೆ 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 ಸರಸವ ಮುನಿದಿ ಕರಚರಣ ಸೌಂದರ್ಯದ ಲಲನೆಯ ವರವಿರಂಜಿಯ ಸೃಷ್ಟಿ ಅಚ್ಚರಿಯಲ ಅಚ್ಚರಿಯಲ ಅಚ್ಚರಿ ಒಡೆದ ಅರೆಗಳಿಗೆ ಶರದ ಚಂದ್ರನ ಕಾಂತಿ. ಆ
ಮುಗಿತಾ? ಯಾವ ರಂಗದಲ್ಲಿ ಎಂಥ ಪ್ರಸಂಗದಲ್ಲಿಯೂ ಇಷ್ಟೊಳ್ಳೆ ಭಾಗವತಿ ಮಾಡೋದು ನೀವು ನಾನು ಕಾಣಲೇ ಇಲ್ಲ.
ಆ ಹ್ಮ್
ಒಳ್ಳೆ ಭಾಗವತಿ, ಒಳ್ಳೆ ಭಾಗವತಿ. ಅದು ಬಾಯಿ ಹಾಕಿ ಎಂತ ಭಾಗವತಿ ಎಬ್ಸಿಕೊಟ್ರಿ. ಒಳ್ಳೆ ಭಾಗವತಿ. ಸುಮ್ಮನೆ ಬರೀ ಬಾಯಲ್ಲಿ ಹೇಳುದು ಒಳ್ಳೆ.
ಅದಲ್ವ,
ಹೌದು, ಒಳ್ಳೆ ಒಳ್ಳೆದಾಗಿದೆ.
ಅದಲ್ಲ, ನಿಜವಾಗಿ ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಕವಿ ಕವಿ ಅಂತ ಹೇಳ್ತಾರೆ.
ಹಾ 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 ಹಾ
ಕವಿಯ ಪ್ರೇರಣೆ ನಮ್ಮ ಸ್ವಂತ ಸಾಮರ್ಥ್ಯವನ್ನ ಅಭಿವ್ಯಕ್ತಿಗೊಳಿಸುತ್ತದೆ.
ಹಾ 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 ಈ ಅವರತ್ತ ಆಕಸ್ಮಿಕ, ಹಾ ಅವರತ್ತ ಹೌದು, ವ್ಯಕ್ತಗಳು ಆಕಸ್ಮಿಕ, ಅದನ್ನ ಬಿಟ್ಕೊಟ್ರೆ ಅದು ಆಗಲಿ.
ಅಭಿವ್ಯಕ್ತಿ ಅಂದ್ರೆ ಎಂತದ್ದು? ನಮ್ಮಲ್ಲಿರುವ ಶಕ್ತಿಯನ್ನ ವ್ಯಕ್ತಗೊಳಿಸುವುದು. ಅವರ ಹತ್ರ ಬಿಡುವುದಲ್ಲ, ಅದು ಗೊತ್ತಲ್ಲ. ಹಾಗಾಗಿ ನಿಜವಾಗಿ ನೀನು ಹೇಳಿದ ಸತ್ಯ.
ಹಾ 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 ಈಕೆ ಈಕೆ ಅವಳಲ್ಲ ಅವಳಲ್ಲ, ಆ ಬದಿಯೊಂದು ತಿರುಗಿ ಕಾಣ್ಬೇಡಿ ಸುಮ್ಮನೆ.
ಇವಳೇ ಅಲ್ವೇನು? ನೋಡ್ಲಿಲ್ವ ನಾನು?
ಶರದ ಚಂದ್ರಿನ ಚಂದ್ರ ಕಾಂತಿ
ಚಂದ್ರನ ಕಾಂತಿ, ಚಂದ್ರನ ಕಾಂತಿ ನೋಡ್ಬೋದು, ಸೂರ್ಯನ ಕಾಂತಿ ನೋಡ್ಲಿಕ್ಕೆ ಆಗ್ತದೇನು?
ಛಾ ಛಾ ಛಾ, ಕಣ್ಣು ಸುಟ್ಟೆ ಹೋಗ್ತದೆ.
ಆ ಅಂತ ಚಂದ್ರನ ಕಾಂತಿ,
ಹಾ ಕಾಂತಿ,
ಎಳೆ ನಡು, ಹಾಗೆ ಲಾವಣ್ಯ ನಿಧಿ, ಆಮೇಲೆ ವರಬಿಂಬ.
ಹಾ ಹಾ
ನಿಜವಾಗಿ ಹೆಣ್ಣಿನ ಚಂದ ಹೇಗಿರಬೇಕು?
ಹಾ ಚಂದ ಹಾ ಹಾ
ಬ್ರಹ್ಮನ ಸೃಷ್ಟಿಗೆ ಅಚ್ಚರಿ ಪಡಬೇಕು.
ಖಂಡಿತ ಹೌದು.
ಹಾಗಾಗಿ
ಕೆಲವರ ಆಕಾರಕ್ಕೂ ಆ ಮುಖಕ್ಕೂ ಸಂಬಂಧವೇ ಇರುವುದಿಲ್ಲ.
ಆ
ಇವರು ಹಾಗ ಹಣೆ ನೋಡಿ, ಹೊಲಸಿನ ಮಣೆ,
ಅಲ್ಲ ಹಾ ಹಾ, ಮುಂಡೆ ಹಾ ಹಾ,
ಹಣೆ, ಹುಬ್ಬು, ಇದು ಕಬ್ಬು, ಕಬ್ಬಿನ ಗದ್ದೆಯ ಕಬ್ಬು.
ಕಬ್ಬು. ಹಾ, ನಿನ್ ಕಣ್ಣು.
ಕಣ್ಣು ಮೀನ್ ಕಣ್ಣು, ಅದು ಮೂಗೇ ಅಲ್ಲ, ಅದು ಮೂಸಿಕ.
ಹಾ, ಒಳ್ಳೆ ಅಲ್ಲ. ಹಾ, ಮೂಸಿಕ. ಹಾ, ಮೂಸಿಕ. ಹಾ ಹಾ, ಆಯ್ತಾ.
ತುಟಿ ನೋಡಿ ಮಾರಾಯರೆ, ಎಂತ ತುಟಿ.
ಹಾ ಹಾ
ಕೆಲವರಿಗೆ ಹೇಳ್ತಾರೆ ತೊಂಡೆ ಹಣ್ಣನ್ನು ಇಬ್ಬಾಗ ಮಾಡಿ ಇಟ್ಟ ಹಾಗೆ ಅಂತ.
ಹಾ ಹಾ
ಇವರು ತುಟಿ ಹಾಗೆ ಉಂಟು, ಒಂದು ತೊಂಡೆಯನ್ನು ಸೀಳು ಮಾಡಿ ಇಟ್ಟಾಗ ಉಂಟು.
ಹಾ
ಕೆಲವರು ತುಟಿ ನೋಡಿದ್ರೆ ಬಾಯಿ ಮೇಲೆ ಎರಡು ತೊಂಡೆ ಹಣ್ಣು ಇಟ್ಟ ಹಾಗೆ.
ಹಾ.
ಏನು ಚಂದ ಮಾರ.
ನಿಜವಾಗಿ ಬ್ರಹ್ಮನ ಸೃಷ್ಟಿಗೆ ಯಾರು ಆಶ್ಚರ್ಯ ಪಡಲೇಬೇಕು.
ಹೌದು, ನನಗೆ ಆಶ್ಚರ್ಯ ಅದಲ್ಲ, ಇವರೇ ಇಷ್ಟು ಚಂದ, ಮನೆಯಲ್ಲಿರುವ ಇವರ ಅಜ್ಜಿನ ಎಷ್ಟು ಚಂದ.
ಹಾ ಹಾ, ನಿಜಾಗಿ ಒಳ್ಳೆ ವಿಮರ್ಶಕರು ಬೇರೆ, ಕೆಟ್ಟ ವಿಮರ್ಶಕರು ಬೇರೆ. ಅದು ನೀನು.
ಎಂತ ನನ್ನ ಸ್ವಭಾವವೇ ಹಾಗೆ, ಕಣ್ಣು ಹಾಕುದಿದ್ರೆ ಕುಟುಂಬದವ್ರ ಮೇಲೆ ಕಣ್ಣು ಹಾಕುದು.
ಮತ್ತೆಂತ? ಹಾ, ಅಲ್ಲವೋ, ಅಜ್ಜಿ ಇದ್ದಾಗಲೂ ಪ್ರಶ್ನೆ ಬೇರೆ.
ಹಾ,
ಅಜ್ಜಿಯಾಗೆ ಮಗಳಿರಬಾರ್ದು ಅಂತೇನಿಲ್ಲ, ಹಾಗಂತ ಕೊಡುವ ಸೌಂದರ್ಯ ದೇವರು ಕೊಡುವುದು
ಹೌದಲ್ಲ, ಇದು ವಂಶದಿಂದ ಬಂದಂಥದ್ದು.
ಬರಬಹುದು, ಎಲ್ರಿಗೂ ಇರುವುದಿಲ್ಲ.
ಹಾ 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 ಹಾ
ಪರಂಪರೆಯಲ್ಲಿ ಎಲ್ಲರೂ ಹಿಂದಿನವರಿದ್ದಾಗೆ ಇರ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹಾ ಹಾ, ಒಬ್ಬೊಬ್ರು.
ಈಗ ನಾವು ಹಿಂದಿನವರಿದ್ದಾಗೆ ಇದ್ದೇವೆ ಅಂತ ಕೇಳಿದ್ರೆ ದಾರಿಲಿದ್ದೇವೆ, ಪೂರ್ತಿ ಅವರಲ್ಲ, ಸತ್ಯ ಒಪ್ಕೊಂಡು ಸಾಯ್ಬೇಕು.
ಹಾ ಹಾ, ಆದ್ರೂ ಅಪರೂಪಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ ಹಾ,
ಉದಾಹರಣೆ ನೀವೇ ಒಂದೊಂದ್ಸರಿ ಅಪ್ಪ ನೆನಪು ಮಾಡಿಸೋದಿಲ್ಲ ನೀವು.
ಅದು ಬೇರೆಯೋ, ನೆನಪಾಗುವುದು ಬೇರೆ, ಎಳ್ಕೊಂಡು ಬರುವುದು ಬೇರೆ.
ಹೌದೇ? ಹಾ, ಹಾಗೆ ಹಾಗೆ.
ಎಳ್ಕೊಂಡು ಬಂದದ್ದು ನಿಲ್ಲುವುದಿಲ್ಲ, ಹರ್ಕೊಂಡು ಹೋಗ್ತದೆ.
ಹೌದು ಹೌದು, ಹೌದು
ಅದಕ್ಕಾಗಿ ಪ್ರಾಮಾಣಿಕವಾದ ಪ್ರಯತ್ನ ಬೇಕು. ಈಗ ನೋಡಿ ಸಂತೋಷವಾಯಿತು.
ಹೌದು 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 ಹೌದು.
ಏ
ನನಗೊಂದು ಮಾತು ಸುಳ್ಳಾಗ್ತದ ಅಂತ.
ಎಂತ ಏನುಂಟು?
ಈ ಬ್ರಹ್ಮನಿಗೊಂದು ಅಪವಾದ ಉಂಟು ಮಾರಾಯ, ಬೀಗ ಬಿಜ್ಜಗ್ರಿ ಅಂತ. ಬೀಗ ಬಿಜ್ಜಗ್ರಿ. ಎಲ್ಲ ಒಬ್ಬರಿಗೆ ಇದಾಗಿ ಒಬ್ಬರಿಗೆ ಕೊಡುವುದಿಲ್ಲ ಎಲ್ಲ.
ಬೀಜ ಬಿಜ್ಜಾಗ್ರೆ, ಬಿಜ್ಜಾಗ್ರೆ
ಏನಾದ್ರೂ ಒಂದು ಎಂತ ಹೇಳ್ತಾರಲ್ಲ, ಎಂತ
ಭೇದ ಬಿಜ್ಜಿಗನ ಮಾರಾಯ, ಭೇದ ಬಿಜ್ಜಗ.
ಬೀಗ ಬಿಜ್ಜಗ್ರಿ ಅಲ್ದ.
ನಿನ್ನಂತವ್ರಿದ್ರೆ ಹಾಕುದೆ.
ಓ ಸಾಯಲು ಅದು ಒಂದು ಬಾಯಿಗೆ ಹಾಕಿ
ನಿಜವಾಗಿ ಅಂದ್ರೆ ಒಬ್ರಿಗೆ ಕೊಟ್ಟದನ್ನು ಇನ್ನೊಬ್ರಿಗೆ ಕೊಡುವುದಿಲ್ಲ.
ಕೊಡುವುದಿಲ್ಲ,
ಎಲ್ಲವನ್ನೂ ಒಬ್ರಿಗೆ ಕೊಟ್ರೆ ಪ್ರಪಂಚ ಆಡುವುದು ಬಹಳ ಕಷ್ಟ.
ಭಾರಿ ಕಷ್ಟ, ಭಾರಿ ಕಷ್ಟ.
ಇವಳಿಗೆಲ್ಲ ಕೊಟ್ಟ ಕೊಡ್ಲಿಲ್ಲ, ಹಾ, ಅದು ಸರಿಯಾಗ್ಬೇಕು.
ಹಾ ಹಾ. ಹಾ.
ಹಾಗ.